ನಾನು ಎಲ್ಲರೂ ಮನೆ ತೋರಣ ನೋಡಕ್ ಹೋಯ್ತೀನ.
ಹೇಳಿಮ್ಮ.
ಎಷ್ಟು ಪ್ಲೇಟ್ ಇದು?
ಯಾವುದಮ್ಮ? ಐವತ್ತು ರೂಪಾಯಿ ಕೊಡಿ.
ಒಂದಾ?
ಐವತ್ತು, ನಲ್ವತ್ತು, ಮೂವತ್ತು ಕೊಡಿ. ನಲ್ವತ್ತೈದು ಕೊಡಿ. ಎಷ್ಟು ಪೀಸ್ ಬೇಕು?
ಅಲ್ಲ, ಕಡಿಮೆಗೆ ಹಾಕ್ಕೊಡ್ತೀನಿ ಅಂದರೆ ಅಲ್ಲಿ ಕೆಳಗಡೆ ಇದ್ದಾರೆ, ಅವ್ರು ಬರ್ತಾರೆ, ತೊಗೋಬೇಕು.
ಎಷ್ಟು ಬೇಕಮ್ಮ?
ಗೊತ್ತಿಲ್ಲ ಅವ್ರ ಎಷ್ಟು ತಗೊಂತಾರೆ.
ಅವ್ರಿಗೆ ಒಂದು ಡಜನ್ ಬೇಕಿತ್ತು,
ಕೊಡಮ್ಮ, ಕೊಡ್ತೀನಿ ತಗೊಳಮ್ಮ.
ಅವ್ರು ಬಂದ್ಮೇಲೆ ಬರೋಣ ನಡಿ.
ದೊಡ್ಡಮ್ಮ ತೊಗೋಬೇಕು ಅಂತ.
ನೋಬಾನ.
ದೊಡ್ಡಮ್ಮ ಬರ್ಕೋರಿ ಬರ್ತಾರೆ.
ಅನು,
ಎಷ್ಟಿದು ಬಾಳೆ? ಬಾಳೆಗೊನೆ ನೋಡಿ,
ಹಾಂ, ತಗೊಳ್ಳಿ. ಒಂದು ಪ್ಲೇಟ್ ಯಾವ್ದು ಬೇಕು ಹೇಳಿ.
ಎಷ್ಟದು?
ಹಾಂ ಹೇಳಿಮ್ಮ, ಯಾವ್ದು ಬೇಕು ಹೇಳಿ, ಕಮ್ಮಿ ಹಾಕೋಣ.
ಅದೆಷ್ಟದು?
ಯಾವುದು
ಇದು ಬಾಳೆಹಣ್ಣು,
ಯಾವ್ದಮ್ಮ ಪ್ಲೇಟ್ ಯಾವ್ದು ಬೇಕು?
ಇದು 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 ಬರ್ತ ಅಲ್ಲ, ಅವರು ಹೂವು ತಗೋತಾ ಇದ್ದಾರೆ, ಬರ್ತಾರೆ ಜೊತೆನಾ?
ಇದಾ? ಮುನ್ನೂರೈವತ್ತು ರೂಪಾಯಿ ಜೊತೆ ಇದು.
ಅಲ್ಲಲ್ಲಿ ಕೆಳಗಡೆ ಹೂವು ತಗೊತಾ ಇದ್ದಾರೆ, ಬರ್ತಾರೆ.
ಹ್ಞೂ ಬನ್ನಿ.
ಇದೆಷ್ಟು ಲೋ ಇದು ಲೋಟಸ್ಸು?
ಲೋಟಸ್ ನಲ್ವತ್ತು ರೂಪಾಯಿ ಒಂದು, ಐವತ್ತು ಮಾರೋದು ನಲ್ವತ್ತು ರೂಪಾಯಿ.
ಅಮ್ಮ, ಅದು ಚೆನ್ನಾಗೈತೆ ನೋಡು, ದೊಡ್ಡ ಲೋಟಸ್.
ಕಡಿಮೆ ಮಾಡ್ಕೊಡ್ತೀನಿ.
ಅದು ದೇವ್ರ ಮುಂದೆ ಇಡಕ್ಕೆ. ಅವ್ರು ದೊಡ್ಡಮ್ಮನ್ ಕೇಳು ಇಡ್ತಾರಂತ ಫಸ್ಟ್.
ಅಲ್ಲ, ತಗೋಬೇಕು ಅಂದ್ಲು ಮೊನ್ನೆನೇ, ನಾವಲ್ಲಿ ನಿಂತ್ಕೊಳಕ್ಕಾಗಿಲ್ಲಲ್ಲ
ಅಲ್ಲ ಹೇಳ್ತು, ಆಮೇಲೆ ಹೋಗೋಣ ಅಂತ. ಹ? ಇದೆಷ್ಟು?
ನೂರಿಪ್ಪತ್ತು.
ಚೆನ್ನಾಗೈತೆ. ಆ ಕೈಯೆಲ್ಲ ನೀನಲ್ಲ, ದೊಡ್ಡಮ್ಮನ್ ಕೇಳು.
ನಮ್ಮ ಮನೇಲಿ ಇಡೋಕ್ಕೊಳಗೆ ಈ ತೊಗೊಬಿಡೋದು. ಅಲ್ಲ, ತೊಗೊಂಬಿಡ್ಬೋದು, ಎತ್ತಿಡೋದೇ ಕಷ್ಟ.
ಇದು ಚೆನ್ನಾಗೈತೆ ನೋಡು, ಅರ್ಶಿನ ಕುಂಕುಮ.
ಬಾ, ಎಲ್ಲ ಒಟ್ಟಿಗೆ ತೊಗೊಳ್ಳೋಣ, ಅವಾಗ ಅವ್ರಿಗೂ ಇದು ಮಾಡೋದು ಇದಾಗುತ್ತೆ.
ಬನ್ನಿ ಬನ್ನಿ. ಹ್ಞೂ ಹ್ಞೂ
ತೊ ಕೇಳು, ಫೋನ್ ಮಾಡಿ ಕೇಳು ಆಯ್ತಾ ಅಂತ. ಹಾಂ,
Wow, this is nice.
ಚೆನ್ನಾಯ್ತಲ್ಲ. ಅವ್ರು ಇನ್ನೂ ಆಚೆಗೆ ಬರೋಕ್ಕಾಗಲ್ಲ ಅಂತ ಕಾಲೆಲ್ಲ ನೋವತ್ಬಿಡ್ತು ಒಳಗಡೆ ಹೋಗಿ ಬರೋಷ್ಟ್ರಲ್ಲಿ. ಇವತ್ತೇ ಹಿಂಗೆ ಐತೆ. ಸುಜಾತಂಗೆ ಮಾಡು.
Number ಇಲ್ಲ ನನ್ನ ಹತ್ರ. ನಿನ್ನ ಹತ್ರ ಐತಾ? ಹಾ.
ಐತೆ, ಹುಡುಕ್ಬೇಕು.
ಏ two double three ಅಷ್ಟೇ.
ಬಾ, ಕೇಳು ಎಲ್ಲವ್ರೆ ಅಂತ.
ಚೆನ್ನಾಯ್ತಲ್ಲ ಇದು ಎಲೆ ಅಡಿಕೆ ಜೋಡಿಸಿ ಕೊಡಕ್ಕೆ.
ಎಷ್ಟು?
ಇದೆಷ್ಟು ನೋಡಿ, ಎಷ್ಟಿದು?
ಹಾಂ
ಚೆನ್ನಾಗಿದೆ, ಚೆಕ್ ಮಾಡಿ ಹಾಕಿ. ಫೈನ್.
ಹ್ಞೂ
ಹನ್ನೊಂದು, ಹನ್ನೆರಡು.
ಹನ್ನೆರಡು ಸಾಕಲ್ವಾ? ಸಾಕು ಬಾ. ಅನೋ ಎಷ್ಟು? ಇಪ್ಪತ್ತಲ್ವಾ? ನಾವೊಂದು ಎರಡು ತಗೋ.
Incoming voice call from Paru Heart on SIM.
ಎಲ್ಲಿ ಮೇಡಮ್? इसको दिए इसको.
मैं रूम का नीचे है ना, उसको दिया। कितना देना?
ಕಾಣ್ತಾರೆ ನೋಡು. ಹಿಂಗೆ ಈ ಮೂಲೆಯಲ್ಲಿ ಹೋಗಿರ್ತಾರೆ, ಈ ಮೂಲೆಯಲ್ಲಿ ಬಂದಿರ್ತಾರೆ ನೋಡು ಎಲ್ಲ ಹೋಗ್ಬೇಕಾದ್ರೆ. ಅಲ್ಲೋಡು, ವಿಡಿಯೋ ಮಾಡೋದ ಎಮ್ಮೆ ಎಲ್ಲೋದು. ಪಾರು ಅಮ್ಮ, ಏ ಆಂಟಿ ನೋಡ್ತಾರೆ ಅಮ್ಮ ಮೇಲೆ ತಿನ್ಕೊಳಕ್ಕೆ.
ಅವ್ವ ವಾವ್ ಭರತಮ್ಮ
ಅಮ್ಮ, ಅಯ್ಯೋ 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 ಅಯ್ಯೋ, ಫೋನ್ ಮಾಡು ಅಂದ್ರೆ ಏನ್ ಆಟ ಆಡ್ತಿದ್ಯಮ್ಮ ನೀನು?
ಅಲ್ಲೆಲ್ಲಿ ಫೋನ್ ಎತ್ತೈತಿರೋ?
ಅದೇನೋ ಅಂತಾರಲ್ಲ, ಪ್ರಾಣ ಸಂಕಟ ಚಲ್ಲಾಟ ಅಂತ.
ಆ ಅಮ್ಮ ಬಂದ್ಲು ಅಲ್ಲಿ ಅಮ್ಮ ರಾ.
ಇವರು ರೋಹಿ ಕಿರಾತಕ್ ನನ್ನ ಮಕ್ಕಳು, ಅಮ್ಮ ಮಗ ಇವರೆಲ್ಲ. ಇವ್ರ ಗ್ಯಾಂಗೇ ಒಂದು ಗ್ಯಾಂಗ್ ಐತೆ ಅನ್ಸುತ್ತೆ ಲೋಫರ್ಗಳು. ಹಾಂ, ಪಾಪ ಆ ಹುಡುಗ ಅವರ ಅಮ್ಮ ಮಗ ಇಬ್ಬರು ಪೈನಾಪಲ್ ತೊಗೊಂಡು ದುಡ್ಡು ಕೊಟ್ಟಿದ್ದಾರೆ. ದುಡ್ಡೇ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಪಾಪ ಜಗಳ ಆಡ್ತಾ ನಿಂತವ್ರೆ ರೋ ಅಲ್ಲೇನೆ. ನಾವು ಅಲ್ಲೇ ಕೂತಿದ್ದೀವಿ, ದುಡ್ಡು ಕೊಟ್ಟಿದ್ದಾರೆ, ಇವ್ರು ದುಡ್ಡೇ ಕೊಟ್ಟಿಲ್ಲ ಅಂತ ನಾಟಕ ಆಡ್ತಾರೆ ಬೇವರ್ಸಿಗಳು. ಮಾರ್ಕೆಟ್ ಅಂತ ಕಿಂತೋದು ನನ್ನ ಮಕ್ಕಳು ಇದ್ದಾರೆ.
ರೈಲು ಈಗ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ ಮೆಜೆಸ್ಟಿಕ್ಗೆ ತಲುಪಲಿದೆ. ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ
ಇಲ್ಲ, ರಿಟರ್ನ್ ಹಾಕ್ಬಿಟ್ಟೆ. ಯಾರು
ತಲುಪಲಿದೆ.
ಅಗೇನ್ ಅಲ್ಲಿ.
ಎಡಕ್ಕೆ ತೆರೆಯಲಿದೆ.
ಎಲ್ಲ ಇಳಿಸೋರೆಲ್ಲ ಕ್ಲೀನ್ ಮಾಡ್ತಾವ್ರೆ.
ದಯವಿಟ್ಟು ಗಮನಿಸಿ, ನಿಲ್ದಾಣದ ಕಡೆಗೆ ಹೊರಟಿರುವ ರೈಲು ಒಂದನೇ ನಂಬರ್ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರವಿರಿ ಮತ್ತು ರೈಲು ಹತ್ತುವ ಮುನ್ನ ಬಾಗಿಲುಗಳ ಬಗ್ಗೆ ಗಮನ.
ನೀನು ಇದ್ರೊಳಗೆ ಬಂದ್ರು ಬಂದಂಗೆ ಕಾಣಲ್ಲ. ಬೇಗ ಹೊಟ್ಟೆ.